ನಮಸ್ಕಾರ, ವಿಶ್ವವಾಣಿ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಒಂದು ಮಂತನ್ನ ಕಳೆದು ನಾವು ಇನ್ನೊಂದು ಮಂತ್ಗೆ ಕಾಲಿಡ್ತಿದ್ದೀವಿ ಅಂದ ತಕ್ಷಣ ನಮ್ಮ ಗ್ರಹಗತಿ ಹೆಂಗಿದೆ, ಯಾವ್ಯಾವ ರಾಶಿಗೆ ಫಲಾಫಲಗಳು ಹೆಂಗಿದಾವೆ ಅನ್ನೋದನ್ನ ನಾವು ತಿಳ್ಕೊಳ್ಳೋದಕ್ಕೆ ಕಾತರರಾಗಿ ಕಾಯ್ತಾ ಇರ್ತೀವಿ. ಸೊ ಅಂತಹ ಒಂದು ನಿಮ್ಮ ಕುತೂಹಲವನ್ನು ತಣಿಸುವಂತಹ ಒಂದು ಸುಂದರವಾದ ಕಾರ್ಯಕ್ರಮ ನಮ್ಮ ವಿಶ್ವವಾಣಿ ಜ್ಯೋತಿಷ್ಯ ಕಾರ್ಯಕ್ರಮ. ಸೊ ಈ ಕಾರ್ಯಕ್ರಮದಲ್ಲಿ ನಮಗೆ ದಾರಿ ತೋರಿಸೋದಕ್ಕೆ ಅಂತಲೇ ಖ್ಯಾತ ಜ್ಯೋತಿಷಿಗಳು, ಚತುರ್ಮುಖ ಬ್ರಹ್ಮ ದೇವಸ್ಥಾನದ ಪ್ರಧಾನ ಅರ್ಚಕರು ಆಗಿರುವಂಥ ಶ್ರೀ ವಿಜಯಾನಂದ ಜೋಯಿಸ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರುಗಳೇ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ತೆ. ಕನ್ಯಾ ರಾಶಿ, ಉತ್ತರ ನಕ್ಷತ್ರ 2, 3, 4ನೇ ಪಾದ, ಹಸ್ತ ನಕ್ಷತ್ರ ಚಿತ್ತ 1 ಮತ್ತು 2ನೇ ಪಾದ ಕನ್ಯಾ ರಾಶಿ. ಕನ್ಯಾ ರಾಶಿ ಅಧಿಪತಿ ಬುಧಗ್ರಹ. ಬುಧನು ಸೌಮ್ಯಗ್ರಹ ಅಂತ ಹೇಳಿ ಕರಿತೀವಿ. ಕನ್ಯಾ ರಾಶಿಯವರು ಸಾಮಾನ್ಯವಾಗಿ ಸೌಮ್ಯವಾಗಿರ್ತಾರೆ. ಆ ಸೌಮ್ಯತೆಗಳು ಹಾಗೂ ಸೌಮ್ಯಂ ಸೌಮ್ಯಗುಣೋಪೇತಂ ತಂಬುದಂ ಪ್ರಣಮಾಮ್ಯಹಂ, ಪುನಃ ಸೌಮ್ಯ ಗುಣಗಳನ್ನ ತನ್ಕೋಬೇಕು. ಒಂದಷ್ಟು ಸಂದರ್ಭಗಳಲ್ಲಿ ಯಾವುದೋ ವಿಚಾರಗಳಿಗೆ ನಮಗೆ ಅಹಂಭಾವಗಳು ಬರುತ್ತೆ. ಈ ಅಹಂಭಾವಗಳು ಶತ್ರುಗಳನ್ನು ಹುಟ್ಟಾಕುತ್ತೆ. ಮುಂದಿನ ಸಂದರ್ಭ ಬಂದಾಗ ಆ ವಿಚಾರಗಳಲ್ಲಿ ಬೇರೆ ಯಾರಿಂದನೋ ಸೋಲು ಅನುಭವಿಸುವಂತೆ ಆಗಬಹುದು. ಅವರಿಗೆ ಬಂದಿರೋದನ್ನು ಬೇರೆಯವರು ತಪ್ಪಿಸಬಹುದು. ಇಂಥದ್ದೆಲ್ಲ ಎದುರಾಗತ್ತೆ. ಯಾಕಂದರೆ ಕನ್ಯಾ ರಾಶಿಯಲ್ಲಿ ಜನ್ಮದಲ್ಲಿ ಕೇತು ಇದ್ದು ಬ್ರಹ್ಮನನ್ನು ಪೂಜೆ ಮಾಡಬೇಕು. ಕೇತು ಗದಿದೇವತೆನೇ ಬ್ರಹ್ಮ, ಚತುರ್ಮುಖ ಬ್ರಹ್ಮ. ಜನ್ಮದಲ್ಲಿ ಕೇತು, ಜನ್ಮದಲ್ಲಿ ಚಂದ್ರ. ಶನಿ 6ನೇ ಮನೆಯಲ್ಲಿ ಶುಭವಾಗಿದ್ದಾನೆ, ಶನಿಯಿಂದ ಬಾಧೆ ಇಲ್ಲ. ಗುರು 9ನೇ ಮನೆಯಲ್ಲಿ ಗುರುಬಲ ನಡೀತಾ ಇದೆ. ಸ್ವಲ್ಪ ಕಾಲ ಸಂದರ್ಭಗಳು ಬಂದಾಗ ತಾಳ್ಮೆಯಿಂದ ಆಲೋಚಿಸಿ ನಿರ್ಧಾರಗಳನ್ನು ಕೈಗೊಳ್ಳಿ. ದುಡುಕಿ ಮಾಡಿದ ಕೆಲಸ ಕಾರ್ಯಗಳು ತನ್ನ ಮಾತನ್ನು, ಕೊಟ್ಟ ಮಾತನ್ನು ಉಳಿಸ್ಕೊಳೋದಕ್ಕೆ ಬಿಡಲ್ಲ. ಈಗ ಎಷ್ಟೋ ಸಂದರ್ಭ ಆ ಥರ ಆಗೋಗ್ಬಿಟ್ಟಿದೆ. ಕೊಟ್ಟ ಮಾತನ್ನು ಉಳಿಸ್ಕೊಳಕ್ಕಾಗ್ತಿಲ್ಲ, ಕೊಟ್ಟಿರೋ ಸಮಯವನ್ನು ನೆರವೇರಿಸೋಕ್ಕಾಗ್ತಾ ಇಲ್ಲ. ಇವೆಲ್ಲವೂ ಕೂಡ ಕನ್ಯಾ ರಾಶಿಯವರಿಗೆ ಎದುರಾಗ್ತಾ ಇದೆ. ಹಾಗಾಗಿ ಬ್ರಹ್ಮನನ್ನು ಆರಾಧನೆ ಮಾಡಿ, ಬ್ರಹ್ಮನನ್ನು ಧ್ಯಾನ ಮಾಡಿ, ಅಥವಾ ಮನೆಯಲ್ಲಿ ಒಂದು ಹಂಸದ ಮೂರ್ತಿಯನ್ನು, ಬಿಳಿಯ ಬಣ್ಣದ ಹಂಸದ ಒಂದು ಚಿಕ್ಕ ಮೂರ್ತಿಯನ್ನು ಸ್ವಲ್ಪ ದಿನಗಳವರೆಗೂ ಮನೆಯಲ್ಲಿ ತಂದಿಟ್ಟು ದೇವರ ಮನೆಯಲ್ಲಿ ಪೂಜೆ ಮಾಡಿ, ಅಥವಾ ಅದಕ್ಕೊಂದು ಹೂವಿಟ್ಟಾದರೂ ನಮಸ್ಕಾರ ಮಾಡಿ. ಇದರಿಂದ ಕನ್ಯಾ ರಾಶಿಯವರು ಕೇತುವಿನ ಬಾಧೆಯಿಂದ, ರಾಹುವಿನ ಬಾಧೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ. ಕೇತು ಜನ್ಮದಲ್ಲಿದ್ದಾಗ ದುಡುಕಿ ಏನೋ ಕೆಟ್ಟ ನಿರ್ಧಾರ ಮಾಡುವಂತೆ ಮಾಡಿಬಿಡ್ತಾನೆ.
ಆದ್ದರಿಂದ ಮನಸ್ಸಿಗೆ ನಿಯಂತ್ರಣವನ್ನು ಮಾಡಲಿಕ್ಕಾಗಿ ತನ್ನ ಶಕ್ತಿಗಳನ್ನು, ತನ್ನ ಬಲಾಬಲಗಳನ್ನು ಇಂಥ ಸಂದರ್ಭದಲ್ಲಿ ಪ್ರದರ್ಶನ ಮಾಡಲಿಕ್ಕೆ ಹೋಗಬಾರದು. ಮಾರ್ಚ್ 30ರವರೆಗೂ ಸ್ವಲ್ಪ ಗ್ರಹಸ್ಥಿತಿಗಳ ಆ ರೀತಿ ಇದ್ದು, ಮಾರ್ಚ್ 30ರ ಒಳಗೆ ಹಂಸ ಪಕ್ಷಿಯನ್ನಾದರೂ ಮುಟ್ಟಿನ, ನಿಜವಾದ ಹಂಸ ಪಕ್ಷಿನಾದರೂ ಮುಟ್ಟು ಬನ್ನಿ, ಇಲ್ವಾ ಒಂದು ಗೊಂಬೆಯಂತಹ ಹಂಸವನ್ನು ತಂದು ನಿಮ್ಮ ವಾಸಸ್ಥಾನದಲ್ಲಿ ಇಟ್ಕೊಳ್ಳಿ ಅಥವಾ ಆಫೀಸಲ್ಲಿ ಇಟ್ಕೊಳ್ಳಿ. ಕನ್ಯಾ ರಾಶಿಯವರಿಗೆ ಈ ಪರೀಕ್ಷೆಯ ಫಲಿತಾಂಶ ತುಂಬ ಚೆನ್ನಾಗಿ ಬರುತ್ತೆ ಈ ಸರ್ತಿ. ಆದ್ದರಿಂದ ವಿದ್ಯಾ ಸರಸ್ವತಿ ಒಲ್ದಿದ್ದಾಳೆ. ಇನ್ನೂ ಹೆಚ್ಚಿನ ಸ್ಮರಣ ಶಕ್ತಿಯನ್ನು ಪಡ್ಕೊಳ್ಳಿ, ಜ್ಞಾಪಕ ಶಕ್ತಿಯನ್ನು ಪಡ್ಕೊಳ್ಳಿ, ಇನ್ನೂ ಹೆಚ್ಚಿನ ಸರಸ್ವತಿ ಆರಾಧನೆಗಳನ್ನು ಆಚರಣೆ ಮಾಡ್ತಾಯಿರಿ. ಕನ್ಯಾ ರಾಶಿಯವರೆಗೂ ಶುಭ ಫಲವಿದೆ. ಆಗಾಗ ಜ್ವರ ಕಾಡಬಹುದು ಅಥವಾ ಹೊಟ್ಟೆ ಸಂಬಂಧಿತ ನೋವುಗಳು, ಹೊಟ್ಟೆಗೆ ಸಂಬಂಧಪಟ್ಟಂತಹ ವಾಯುಪೀಡೆಗಳು ಜಾಸ್ತಿ ಕಾಡುತ್ತೆ. ಹಾಗಾಗಿ ಗೋವಿನ, ನಮ್ಮ ದೇಶಿ ಹಸುವಿನ ಗೋಮೂತ್ರವನ್ನು ಒಂದು ಗಾಜಿನ ಬಟ್ಲಲ್ಲಿ ಇಟ್ಕೊಂಡು ಅದನ್ನು ಬರೀ ಆಘ್ರಾಣಿಸುವುದು, ಅಂದರೆ ಮೂಸಿ ಅದರ ಸುಗಂಧವನ್ನು ತಗೊಳ್ಳೋದು. ಇದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಲಿ ಮಾಡಿ. ಗೋಮೂತ್ರವನ್ನು ಬರೀ ಮೂಸಿದ್ರೆ ದೇಹದಲ್ಲಿ ಎಷ್ಟೋ ಕ್ರಿಮಿಕೀಟಗಳು, ರೋಗಗಳು ಪರಿಹಾರ ಆಗುತ್ತೆ. ಕನ್ಯಾ ರಾಶಿಯವ್ರಿಗೆ ಹೊಟ್ಟೆ ನೋವು ಬರ್ತಾ ಇರುತ್ತೆ, ಯಾಕೆ ಬರ್ತಿದೆ ಗೊತ್ತಾಗಲ್ಲ. ಮಾತ್ರೆ ತೊಗೊಳ್ತೀವಿ, ಆ ಟೈಮಲ್ಲಿ ಹೋಗುತ್ತೆ, ಪುನಃ ಮತ್ತೆ ಸಂಭವಿಸುತ್ತೆ. ಹಾಗಾಗಿ ಸ್ವಲ್ಪ ದಿನ ವಾಯುವನ್ನು ದೇಹದಿಂದ, ಇಡೀ ದೇಹದಲ್ಲಿ ಜಾಯಿಂಟ್ ಪೇನ್ಸ್ ಇವೆಲ್ಲ ಕನ್ಯಾ ರಾಶಿಯವರಿಗೆ ಬರ್ತಾ ಇದೆ. ಇವೆಲ್ಲ ಕೇತುವಿನಿಂದ ಉಂಟಾಗ್ತಿರುವಂಥದ್ದು. ಆದ್ದರಿಂದ ದೇಶಿ ಹಸುವಿನ ಗೋಮೂತ್ರವನ್ನು ಆಗ್ರಾಣಿಸುವುದು ಮತ್ತು ಸರ್ವಕಾರ್ಯಸಿದ್ಧಿಗಾಗಿ ನಿಮ್ಮೆಲ್ಲ ಇಚ್ಛೆಗಳು ಈಡೇರಲಿಕ್ಕೆ ಹಂಸವನ್ನು, ಹಂಸ ಪಕ್ಷಿ ಬಹಳ ಅತ್ಯಂತ ಶ್ರೇಷ್ಠವಾದಂತಹ ಪಕ್ಷಿ, ಬ್ರಹ್ಮನ ವಾಹನ, ಸರಸ್ವತಿಯ ವಾಹನವೂ ಹೌದು. ಆದ್ದರಿಂದ ಹಂಸವಾಹಿನಿ ಅಂತ ಹೇಳಿ ಕರಿತೀವಿ. ಹಂಸದ ಚಿತ್ರ ಒಂದು ಫೋಟೋ ಇದ್ದರೂ ಸಾಕು, ಅದನ್ನು ಕನ್ಯಾ ರಾಶಿಯವರು ನೋಡೋದ್ರಿಂದ ಅವರಿಗೆ ಒಳ್ಳೆ ಫಲ ಸಿಗುತ್ತೆ. ದಿನ ಬೆಳಗ್ಗೆ ಎದ್ದು ಕೂಡಲೇ ಹಂಸವನ್ನು ದರ್ಶನ ಮಾಡಿ, ಶುಭವಾಗಲಿ.
ಹಂಸ ಪಕ್ಷಿಯನ್ನು ಸ್ವತಃ ಮುಟ್ಟಿಯಾದರೂ ಬನ್ನಿ, ಅಥವಾ ಅದನ್ನು ಒಂದು ಚಿಕ್ಕ ಗೊಂಬೆಯ ರೂಪದಲ್ಲಾದರೂ ಅದನ್ನು ದೇವರ ಮನೆಯಲ್ಲಿಟ್ಟು ಪೂಜಿಸಿದ್ರೆ ನಿಮಗೆ ಸಾಕಷ್ಟು ಒಳ್ಳೆಯ ಫಲಿತಾಂಶಗಳು ಸಿಗುತ್ತೆ ಅಂತ ಗುರುಗಳು ಹೇಳ್ತಾ ಇದ್ದಾರೆ. ಸೊ ಈ ವಿಡಿಯೋ ನಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅಲ್ಲಿವರೆಗೂ ನಮಸ್ಕಾರ.